ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ.
ಸಂಬಳ ಬೇಕು, ಸಂಬಳ ಬೇಕು, ಸಂಬಳ ಬೇಕು.
ಮೈಶುಗರ್ ಕಂಪ್ನಿಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಲ್ಲಿ ಸುರಕ್ಷಾ ಸೆಕ್ಯೂರಿಟಿ ಸರ್ವಿಸ್ ಅಂತ ಒಂದು ಔಟ್ಸೋರ್ಸ್ ಮುಖಾಂತರ ನಾವು ಕೆಲಸ ಮಾಡಿದ್ದೀವಿ. ಸುಮಾರು ನಾವು ನಲವತ್ತಾರು ಜನ ಕೆಲಸ ಮಾಡಿದ್ದೀವಿ. ಒಟ್ಟು ಒಂದು ವರ್ಷ ಕೆಲಸ ಮಾಡಿದ್ದೀವಿ. ಒಂದು ವರ್ಷದಲ್ಲಿ ನಮಗೆ ಎರಡು ತಿಂಗಳು ಸಂಬಳ ಮಾತ್ರ ಹೊರಗುತ್ತಿಗೆ ಸಂಸ್ಥೆ ಕೊಟ್ಟವ್ರೆ. ಉಳಕೆ ಮೈಶುಗರ್ ಅವರು ಸಂಬಳ ಕೊ ದುಡ್ಡು ಕೊಟ್ಟಿಲ್ಲ ನನಗೆ, ಹಂಗಾಗಿ ಕೊಡಲ್ಲ ಅಂತೇಳಿ ಸುರಕ್ಷಾದವನು ಹೇಳ್ತಾ ಇದ್ದಾನೆ. ಟೋಟಲ್ಲು ನಮಗೆ ಮೂವತ್ತ ಎಂಟು ಲಕ್ಷ ಚಿಲ್ಲರೆ ಟೋಟಲ್ ಅಮೌಂಟ್ ಬರಬೇಕು, ನಲವತ್ತಾರು ಜನಕ್ಕೆ ಬರಬೇಕು. ನಾವು ಎಲ್ಲ ಸಂಬಂಧಪಟ್ಟಂಥ ಹಿಂದೆ ಇದ್ದಂಥ ಯಾರ್ಯಾರು ಪ್ರಧಾನ ವ್ಯವಸ್ಥಾಪಕರಿದ್ದರು ಅವ್ರಿಗೆ ಮತ್ತು ಎಮ್ ಡಿಗಳಿಗೆ, ಸಂಬಂಧಪಟ್ಟ ಅಧ್ಯಕ್ಷರುಗಳಿಗೆಲ್ಲ, ಜೊತೆಗೆ ಸಂಬಂಧಪಟ್ಟ ಮಂತ್ರಿಗಳು ಕೂಡ ನಾವು ಮ ಪ್ರತಿ ಸಾರಿ ಮನವಿ ಕೊಟ್ಕೊ ಬರ್ತಾಯಿದ್ವಿ. ಮೊಟ್ಟ ಮೊದಲ ಬಾರಿಗೆ ನಾವು ಮೊದಲು ಕೊಟ್ಟಿದ್ದು ಸುಮಲತಾ ಮೇಡಮ್ ಅವ್ರಿಗೆ, ಅವರು ಕೂಡ ಇದು ಮಾಡಿದ್ರು. ಅದಾದಮೇಲೆ ಬಂದಂಥ ದಿನೇಶ್ ಗೂಳಿಗೌಡರು ಅಂತೇಳಿ ಎಮ್ ಎಲ್ ಸಿ ಆದರು, ಅವ್ರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ವಿ. ಅದಾದಮೇಲೆ ಈಗಿರ್ತಕ್ಕಂಥ ನಮ್ಮ ಉಸ್ತುವಾರಿ ಉಸ್ತುವಾರಿ ಮಂತ್ರಿ ಚಲುವರಾಯಸ್ವಾಮಿ ಅವ್ರಿಗೂ ನಾವು ಮನವಿ ಕೊಟ್ವಿ. ಅದ್ರ ಮುಖಾಂತರ ಚಲುವ ಮನೆ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಸಂಬಂಧಪಟ್ಟ ಕಾರ್ಖಾನೆಗೆ ಒಂದು ಪತ್ರವನ್ನು ಬರೀತಾರೆ, ಇವರಿಗೆ ಸಂಬಂಧಪಟ್ಟಂಥ ಏನು ವೇತನ ಇದನ್ನು ಬೇಗ ತಕ್ಷಣ ಇದು ಮಾಡಿ ಅಂತ. ಆದರೆ ಪ್ರಸ್ತುತ ಈಗಿರ್ತಕ್ಕಂಥ ಅಧ್ಯಕ್ಷರು ಗಂಗಾಧರ್ ಸರ್ಗೂ ಕೂಡ ನೇರವಾಗಿ ಸುಮಾರು ಹತ್ತರಿಂದ ಹದಿನೈದು ಬಾರಿ ನಾವು ಭೇಟಿ ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಅವರು ಮಾತಾಡಿದ್ದಾರೆ, ಸುಮಾರು ಸಲ ಮಾತಾಡಿದ್ರೆ ಕಳೆದ ವರ್ಷದಿಂದ ಹೇಳ್ತಾ ಇದ್ದಾರೆ ಸಕ್ಕರೆ ಮರದ ಮೇಲೆ ಕೊಡ್ತೀನಿ, ಇದು ಮರದ ಮೇಲೆ ಕೊಡ್ತೀನಿ ಅಂತ ಇದ್ದಾರೆ. ಇವಾಗ ಕೇಳಿದ್ರೆ ಇಲ್ಲ ಕೊಡೋದಲ್ಲ ಕೊಡಲ್ಲ ಅಂತಲ್ಲ, ಈಗೆಲ್ಲ ನಮ್ಮ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ. ಹಿಂದೆ ಏನು ಆರು ಏಳು ವರ್ಷದಿಂದ ಇದ್ದಂಥ ಎಲ್ಲ ವ್ಯವಸ್ಥಾಪಕ ನಿರ್ದೇಶಕರು ಹೇಳ್ತಕ್ಕಂಥದ್ದು ಒಂದೇ ಮಾತು, ನಮ್ಮ ಹತ್ರ ದುಡ್ಡಿಲ್ಲ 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 ಅನ್ಕೊಂಬಂದು. ಈಗ ದುಡ್ಡು ಬಂದಿದೆ, ಸರ್ಕಾರ ಹಣವನ್ನು ಕೊಟ್ಟಿದೆ, ಆ ಹಣವನ್ನು ಬೇರೆ ಬೇರೆ ವಿಚಾರಕ್ಕೆ ಇದು ಕೊಡಬೇಕು ಅಂತಾರೆ. ಇವರು ವೇತನ ಕೊಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಆದರೆ ಇನ್ನೂ ಕಬ್ಬರಿದಾರೆ ಅವರ ಅಂತ ಗುತ್ತಿಗೆ ಸಂಸ್ಥೆಗೆ ಹದಿನಾಲ್ಕು ಕೋಟಿ ಹಣವನ್ನು ಕೊಡ್ತಾರೆ, ಇನ್ನೂ ಕಬ್ಬೇ ಹರಿದಿಲ್ಲ ಅವರು. ಅದಕ್ಕೆ ಟೆಂಡರ್ ಆಗಿರೋ ಪ್ರಕಾರ ಏನಂತಂದರೆ ಕಬ್ಬು ಹರಿದಾದ್ಮೇಲೆ ಅವ್ರಿಗೆ ದುಡ್ಡು ಕೊಡಬೇಕು ಅಂತ ಹೇಳೋದು. ಅವ್ರಿಗೆ ಹದಿನಾಲ್ಕು ಕೋಟಿ ದುಡ್ಡು ಕೊಡ್ತಾರೆ, ನಮಗೆ ಇಲ್ಲಿ ಬಡವ ಕಾರ್ಮಿಕರಿಗೆ ಅವರು ಕೆಲಸ ಮಾಡಿದ ದುಡ್ದವ್ರಿಗೆ ಅವರು ವೇತನ ಕೊಡ್ತಾ ಇಲ್ಲ. ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಎಲ್ಲ ಅಪ್ರೂವಲ್ ಆಗಿ ಚೆಕ್ ಬರೆದಿತ್ತು, ಮೂವತ್ತೊಂಬತ್ತು ಲಕ್ಷ ಚಿಲ್ಲರೆ ಚೆಕ್ ಬರೆದಿದ್ದಾರೆ. ಈಗಲೂ ಕಡತದಲ್ಲಿದೆ ಆ ಚೆಕ್ಕು. ಆದರೆ ಅದಾಗ ತಕ್ಷಣ ಸಾರ್ವತ್ರಿಕ ಚುನಾವಣೆ ಬಂತು ಅಂತೇಳಿ ಅವತ್ತಿದ್ದಂಥ ಅಧಿಕಾರಿಗಳು ನೀತಿ ಸಂಹಿತೆ ಉಲ್ಲಂಘನೆ ಆಗುತ್ತೆ ಅಂತೇಳಿ ತಡೆ ಹಿಡಿದ್ರು. ನಾವು ಬಂದು ಮನವಿ ಮಾಡಿದ್ವಿ, ಆಯ್ತಪ್ಪ ನೇರವಾಗಿ ಕೊಡೋದು ಬೇಡ, ಅಟ್ಲೀಸ್ಟ್ ರಿಜಿಸ್ಟರ್ ಪೋಸ್ಟ್ ಮಾಡಿ ಅಂತ ಕೇಳ್ಕೊಂಡ್ವಿ, ಮಾಡಿಲ್ಲ. ಈಗ ಅವಾಗಿನಿಂದ ಹಿಂಗೆ ಮುಂದುವರ್ಕೊಂಡು ಬರ್ತಾ ಇದೆ ಸರ್. ದಯಮಾಡಿ ನಮಗೆ ನ್ಯಾಯ ಕೊಡಿಸ್ಕೊಡಿ. ಇರ್ತಕ್ಕಂಥ ಬಡ ಕಾ ಎಲ್ಲರೂ ಬಡ ಕಾರ್ಮಿಕರೇ, ಅವರಿಗೆ ನೀವು ವೇತನ ಕೊಡಿಸ್ಕೊಡ್ಬೇಕು. ಈಗಾಗಲೇ ನಾವು ಸಾಕಷ್ಟು ಬಾರಿ ಸಂಬಂಧಪಟ್ಟಂಥ ಲೇಬರ್ ಮಂತ್ರಿ ಅಂತ ಇವರು ಸಂತೋಷ್ ಲಾಡ್ ಸಾಹೇಬರು ಕೂಡ ನಾವು ಖುದ್ದಾಗಿ ಹೋಗಿ ಭೇಟಿ ಮಾಡಿದ್ವಿ, ನಾವು ಮನವಿ ಕೊಟ್ಟಿದ್ವಿ. ಜೊತೆಗೆ ಲೇಬರ್ ಕಮಿಷನರು ಏನು ಬೆಂಗಳೂರಲ್ಲಿದ್ದಲ್ಲ ಅವ್ರಿಗೂ ಹೋಗಿ ಮನವಿಯನ್ನು ಕೊಟ್ಟಿದ್ವಿ. ಇದುವರೆಗೂ ಯಾವುದೇ ನಮಗೆ ಉತ್ತರ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ಲ ಸರ್. ಇದು ಆಗಿರೋದು.
ಏನು ಹೇಳ್ತಾರೆ ಅಧಿಕಾರಿಗಳು?
ಅಧಿಕಾರಿಗಳೇನು ಹೇಳ್ತಾರೆ ಅಂದರೆ ಅವತ್ತಿಂದ ಏನಕ್ಕೆ ಬಿಟ್ರಿ ಅಂತ ಕೇಳ್ತಾರೆ. ಅದೊಂದೇ ಉಡಾಫೆ ಉತ್ತರ, ಬೇಜವಾಬ್ದಾರಿತನ ಮಾಡ್ತಾರೆ. ಇನ್ಕ್ಲೂಡಿಂಗ್ ನಮ್ಮ ಅಧ್ಯಕ್ಷರು, ನಮ್ಮ ಪಕ್ಷದ ಅಧ್ಯಕ್ಷರೇ ಆ ಥರ ಮಾತಾಡ್ತಾರೆ.
ಅದೇನು ಅಂತ ನಮ್ಗೆ ಅರ್ಥ ಆಯ್ತಲ್ಲ. ನಲ್ವತ್ತಾರು ಜನಕ್ಕೂ ಕೊಟ್ಟಿಲ್ಲ ಸರ್. ಹೌದು, ಏಳು ವರ್ಷ ಆಯಿತು ಇವಾಗ ಕರೆಕ್ಟಾಗಿ. ಎಲ್ಲರೂ ಅಲ್ಲಿ ಕೆಲಸ ಮಾಡ್ತಿದ್ವಿ, ಈಗ ಯಾರೂ ಇಲ್ಲ. ಈಗ ಈಗ ಕೆಲವೊಂದಷ್ಟು ಜನ ಮಾತ್ರ ಹೊರಗಡೆ ಆರ್ ಬಿ ಟೆಕ್ ಮುಖಾಂತರ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ಒಂದು ಮೂರ್ನಾಲ್ಕು ಜನ ಏನೋ ಇರಬೇಕಷ್ಟೇ, ಉಳಿಕೆ ಎಲ್ಲ ಬೇರೆ ಬೇರೆ ಕಡೆ ಇದ್ದಾರೆ, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾರೆ. ಇಲ್ಲ ಇಲ್ಲ, ಅದು ಅವಾಗ ಫ್ಯಾಕ್ಟ್ರಿ ಸಡನ್ ಆಯಿತು, ಮೂರು ವರ್ಷ ಫ್ಯಾಕ್ಟ್ರಿ ನಿಂತೋಯ್ತು. ಅವತ್ತು ಇದ್ದಂಥ ಇವರು ಏನು ನಮ್ಮ ಇವತ್ತು ಕಮಿಷನ್, ಲೇಬರ್ ಕಮಿಷನ್, ಅವರೇ ನಮ್ಮ ಮೈಶುಗರ್ ಎಮ್ ಡಿ ಆಗಿದ್ದರು. The name ಬಂದ್ಬಿಟ್ಟು ಡಾಕ್ಟರ್ ಗೋಪಾಲ್ ಕೃಷ್ಣ ಸರ್, ಅವರೇ ಮೈಶುಗರ್ ಎಮ್ ಡಿ ಮೂರು ವರ್ಷ ಇದ್ದರು. ಅವ್ರು ದುಡ್ಡಿಲ್ಲಪ್ಪ, ನಾನೇನು ಮಾಡಲಿ, ದುಡ್ಡಿಲ್ಲಪ್ಪ ಅಂತ ಹೇಳ್ಕೊಬಂದ್ರು. ಈಗ ಅವರೇ ಲೇಬರ್ ಕಮಿಷನ್ ಆಗಿದ್ದಾರೆ. ಅವ್ರಿಗೂ ಹೋಗಿ ಮನವಿ ಕೊಟ್ಟಿದ್ವಿ. ಅವರು ಈಗ ಆಲ್ರೆಡಿ ಸಂಬಂಧಪಟ್ಟವ್ರಿಗೆ ಪತ್ರ ಬರ್ದಿದ್ದಪ್ಪ ಅಂತ ಹೇಳಿದ್ದಾರೆ. ಆದರೆ ಇನ್ನೂ ಯಾವುದೇ ರೀತಿಯ ನಮಗೆ ನ್ಯಾಯ ಸಿಕ್ಕಿಲ್ಲ ಸರ್. ನಮಗೆ ಸಂಬಳ ಕೊಡ್ಕೊಡ್ಬೇಕು ಸರ್ ಅಷ್ಟೇ. ಏನು ಇವು ಏಳು ವರ್ಷದಿಂದ ಇದೆಯಲ್ಲ, ಆ ಸಂಬಳ ನಮಗೆ ಕೊಡಿಸಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್. ತಮ್ಮ ಮುಖಾಂತರ ನಮಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ನಾವು ಕೆಲಸ ಮಾಡ್ಕೊಂಬಂದಿದ್ದೀವಿ ಸರ್. ಅವರು ಸುರಸ ಏಜೆನ್ಸಿಗೆ ಟೆಂಡ್ರು ಕೊಟ್ಟಿದ್ದರು. ಅವ್ರೇನು ಹೇಳ್ತಾರೆ ಅಂದರೆ, ಫ್ಯಾಕ್ಟ್ರಿ ನಾವು ದುಡ್ಡು ಕೊಟ್ಟರೆ ನಿಮಗೆ ನಾವು ನಿಮ್ಗೆ ಅನ್ಯಾಯ ಮಾಡಲ್ಲ, ಕೊಡ್ತೀವಿ ಅಂತಾರೆ. ನಾವು ಅಲ್ಲಿಂದ ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಬಂದಿದ್ದೀವಿ ಸರ್. ಅವರು ಸಹಕರಿಸಿದ್ದಾರೆ. ಕ ಇದು ಇಪ್ಪತ್ತ್ಮೂರನೇ ಇಸ್ವಿಲಿ ಚೆಕ್ಕು ಸ್ಯಾಂಕ್ಷನ್ ಆದರು. ಇದೇ ಶಿವಲಿಂಗೇಗೌಡರು ಅಧ್ಯಕ್ಷರಾಗಿದ್ದರು. ಅವ್ರನ್ನ ಹಿಡ್ಕೊಂಡು ಚೆಕ್ಕು ಪಾಸ್ ಮಾಡಿದರು. ಶನಿವಾರ ಕೊಡೋಕ್ಕೆ ಬರಲಿಲ್ಲ, ಭಾನುವಾರ ರಜಾ ಬತ್ತು, ಸೋಮವಾರ ಬರೋದ್ರೊಳಗೆ ನೀತಿ ಸಮಿತಿ ಬಂದ್ಬಿಡ್ತು, ಕೊಡೋಕ್ಕೆ ಬರೋಲ್ಲ ಅಂದರು ಸರ್. ಅಲ್ಲಿಂದ ಇಲ್ಲಿವರೆಗೂ ನಾವು ಹೋರಾಟ ಮಾಡ್ಕೊಂಬಂದಿದ್ದೀವಿ, ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ನಮಗೆ ಒಂಥರ ಕಸ ಥರದಲ್ಲಿ ನೋಡ್ತಾ ಇದ್ದಾರೆ. ಈಗ ನಾಳೆ ಆಗ ಬೆಂಗಳೂರು ವಿಧಾನಸೌಧಕ್ಕೂ ಭಾರಿ ಸಲ ಹೋಗಿದ್ದೀವಿ. ಎಲ್ಲೆಲ್ಲಿ ಹೇಳ್ತಾರೆ ಎಲ್ಲರಿಗೂ ಕಾಲಿಡ್ದಿದ್ದೀವಿ. ಬ ರವಿ ಗಡಿಗೆ ಅವ್ರ ಮನೆಗೂ ಎಮ್ ಎಲ್ ಎಗೂ ಅವ್ರಿಗೂ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ. ಪ್ರತಿಯೊಂದಕ್ಕೂ ಹ್ಞೂ ಮಾಡ್ತೀವಿ ಅಂತಾರೆ ಹೊರತು ಯಾರೂ ಮುಂದಾಳುತ್ತಾ ಬತ್ತಲ್ಲ. ತೀರಾ ಅವರು ಇದಾಗಲಿಲ್ಲ ಅಂದರೆ ಇಡೀ ಕಾರ್ಮಿಕರು ನಲ್ವತ್ತಾರು ಜನ ಕುಟುಂಬ ಏನಿದೆ ಅದು ನಾವು ಹೋರಾಟ, ದೊಡ್ಡ ಹೋರಾಟದಲ್ಲಿ ಬಂದು ಅಷ್ಟು ಜನನೂ ನಾವು ಸಾಯೋ ಲೆವೆಲಲ್ಲಿ ಇದ್ದೀವಿ ಸರ್. ಸಾಲ ಮಾಡ್ಕೊಂಡು ಒಂದು ವರ್ಷ ಇಂದಿರಾ ಕ್ಯಾಂಟೀನಲ್ಲಿ ಈ ಫುಟ್ಪಾತಲ್ಲಿ ಊಟ ಇಲ್ದಲೆ ಅವರವರೆಲ್ಲ ಇಲ್ಲಿ ಸಹಕರಿಸ್ತಿದ್ದಾರೆ, ಹೊರಗಡೆಯಿಂದ ಬಂದಿದ್ದಾರೆ ಅಂತ. ಅಷ್ಟು ಜೀವನ ಕಷ್ಟದಲ್ಲಿ ಫ್ಯಾಕ್ಟ್ರಿಲಿ ನಾವು ಜೀವನ ಮಾಡಿದ್ದೀವಿ. ಮತ್ತೆ ಇದು ಹಿಂಗೆ ಅನ್ಯಾಯ ಆಗೋದು ಬೇಡ ಯಾರಿಗೂ, ನೀವು ನ್ಯಾಯ ಕೊಡಿಸ್ತೀರಾ ಅಂದ್ಬಿಟ್ಟು ನಿಮ್ಮ ಒಂದು ಭಾವನೆಯಲ್ಲಿ ನಾನು ಎರಡು ಮಾತಾಡಿ ಮುಗಿಸ್ತಾ ಇದ್ದೀನಿ ಸರ್. ರಮೇಶ್ ಅಂತ ಸರ್.